ನಮಸ್ಕಾರ. ಈ ಪಿತೃದೋಷ ಇದರ ಪರಿಣಾಮವನ್ನು ಯಾರಾದರೂ ಅನುಭವಿಸ್ತಾ ಇದ್ದರೆ ಖಚಿತಪಡಿಸ್ಕೊಳ್ಳಿ. ಮೊದಲು ಈ ನಮ್ಮ ಪೂರ್ವಿಕರಿಂದ ನಮಗೆ ಸಿಗುವಂತಹ ಶಾಪ, ಅದರ ಫಲವಾಗಿ ನಮಗೆ ಪಿತೃದೋಷ ಉಂಟಾಗುತ್ತೆ. ಆನ್ಸೆಕ್ಟರ್ಸ್ ಕರ್ಸ್ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಈ ಪಿತೃದೋಷ ಯಾಕೆ ಬರುತ್ತೆ ಅಂತಂದರೆ, ಈ ಸೂರ್ಯ ಮತ್ತು ರಾಹು ಇವರ ನೆಗೆಟಿವಿಟಿ ನಮ್ಮ ಮೇಲೆ ಪರಿಣಾಮ ಬೀರಿದಾಗ, ಅಂದರೆ ತಾಯಿ ಗರ್ಭವತಿಯಾಗಿದ್ದಾಗ ಇವರ ನೆಗೆಟಿವಿಟಿಯಿಂದ ಬರುತ್ತೆ ಒಂದು. ಪೂರ್ವಿಕರ ವಿಧಿ ವಿಧಾನ ಕಾರ್ಯಗಳು, ಅಂದರೆ ಅವರು ಸತ್ತಾಗ ಏನು ಫ್ಯುನರಲ್ ಪ್ರೋಗ್ರಾಮ್ಸ್ ಇರುತ್ತೆ, ಅಂದರೆ ಕೆಲವು ಆಚರಣೆಗಳಿರುತ್ತಲ್ಲ ನಮ್ಮದು ಧಾರ್ಮಿಕ ವಿಧಿ ವಿಧಾನಗಳನ್ನು ಸರಿಯಾಗಿ ಮಾಡದೇ ಇದ್ದಾಗ, ಅವರ ಆತ್ಮಕ್ಕೆ ಮುಕ್ತಿಯನ್ನು ನಾವು ಕೊಡಿಸೋದ್ರಲ್ಲಿ ವಿಫಲರಾದಾಗ ಈ ರೀತಿಯ ಪಿತೃದೋಷ ಬರುತ್ತೆ. ಮತ್ತು ಅವ್ರಿಗೆ ಏನೋ ಒಂದು ನ್ಯಾಯ ಸಿಕ್ಕಿರಲ್ಲ, ಅಥವಾ ಅವರಿಂದ ಬೇರೆಯವ್ರಿಗೇನೋ ಅನ್ಯಾಯ ಆಗಿರುತ್ತೆ. ನಾನು ಈ ರೀತಿ ಮಾಡಿಬಿಟ್ಟೆ, ಒಂದು ಜಸ್ಟಿಸ್ ಕೊಡಿಸ್ಬೇಕಾಗಿತ್ತು ಅವ್ರಿಗೆ ಅಂತ ಒಂದು ಆತ್ಮತೃಪ್ತಿ ಅವ್ರಿಗೆ ಇರೋದಿಲ್ಲ. ಮತ್ತು ಮಕ್ಕಳಿಂದ ಅವ್ರಿಗೆ ರೆಸ್ಪೆಕ್ಟ್ ಸಿಕ್ಕಿರೋದಿಲ್ಲ, ಅಥವಾ ಕಡೆಗಣನೆಗೆ ಒಳಗಾಗ್ಬಿಟ್ಟಿರ್ತಾರೆ ತಂದೆ ತಾಯಿಗಳು. ಅರ್ಥ ಆಯ್ತಲ್ಲ? ಹಿರಿಯರಿಗೆ ನಾವು ಗೌರವವನ್ನು ಕೊಡೋದಿಲ್ಲ. ಅಂತಹ ಈ ಎಲ್ಲ ಕಾರ್ಯಕಾರಣಗಳಿಂದ ನಮಗೆ ಪಿತೃದೋಷ ಅನ್ನೋದು ಉಂಟಾಗುತ್ತೆ. ಇದು ಏನಾಗುತ್ತೆ ಉಂಟಾದರೆ ಅಂದರೆ, ಈ ಪಿತೃದೋಷ ಯಾರ್ಯಾರು ಅನುಭವಿಸ್ತಾ ಇದ್ದೀರಾ ಅವರ ಫ್ಯಾಮಿಲಿಗಳಲ್ಲಿ ಡಿಸ್ಪ್ಯೂಟ್ ಇರುತ್ತೆ. ಅಂದರೆ ಏನು, ಈ ಕುಟುಂಬ ಕಲಹಗಳಿರುತ್ತೆ, ನೆಮ್ಮದಿಯ ವಾತಾವರಣ ಇರೋದಿಲ್ಲ, ಅಥವಾ ಕುಟುಂಬದಲ್ಲಿ ಹುಟ್ಟುವಂಥ ಮಕ್ಕಳು ಅಂಗವಿಕಲರಾಗಿ ಹುಟ್ಟೋದು, ಯಾವುದೋ ಒಂದು ರೀತಿ ನೆಮ್ಮದಿಯ ಛಾಯೆ ಮಾತ್ರ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಇನ್ನೂ ಕೆಲವರು ಇರ್ತಾರೆ, ತುಂಬ ಶ್ರೀಮಂತರಾಗಿ ಬಾಳಿ ಬದುಕಿರ್ತಾರೆ, ಇದ್ದಕ್ಕಿದ್ದಂತೆ ಎಲ್ಲವನ್ನ ಕಳ್ಕೊಂಡ್ಬಿಡ್ತಾರೆ. ಆ ರೀತಿಯ ಪರಿಣಾಮಗಳು ಕೂಡ ಈ ಪಿತೃದೋಷದಿಂದ ಖಂಡಿತವಾಗಿ ನಮಗೆ ಅಡ್ಡಪರಿಣಾಮ ಉಂಟು ಮಾಡುತ್ತೆ. ಹಾಗಾದರೆ ಈ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ? ಇದಕ್ಕೆ ಅಧಿಪತಿ ದೇವ ಯಾವುದು ಅಂದರೆ ಶಿವ, ವಿಷ್ಣು ಮತ್ತು ಗಣಪತಿ, ಮೇಯ್ನಾಗಿ ಶಿವ. ಹಾಗಾಗಿ ನಾವು ಈ ಜ್ಯೋತಿರ್ಲಿಂಗಗಳು ಅಂತ ಏನಿರುತ್ತೆ, ಶಿವ ದೇವಾಲಯಗಳು, ಅಲ್ಲಿಗೆ ಹೋಗಿ ಇದನ್ನು ಮಾಡ್ಕೊಂಬಂದರೆ ತುಂಬ ತುಂಬ ಒಳ್ಳೆಯದು. ಇಲ್ಲ ಅಷ್ಟು ದೂರ ನಾವು ಹೋಗೋದಕ್ಕಾಗೋದಿಲ್ಲ ಅಂದರೆ ಶಿವ ದೇವಾಲಯಗಳಲ್ಲಿ ಏನೇನು ಈಗ ಗೋಕರ್ಣ ಇರ್ಬೋದು, ಮಹಾಬಲೇಶ್ವರ ಇರ್ಬೋದು, ನಮಗೆ ಕರ್ನಾಟಕಕ್ಕೆ ನಾನು ಹೇಳ್ತಾ ಇರೋದು, ಬೇರೆ ಬೇರೆ ನಿಮಗೆಲ್ಲ ಹತ್ರ ಇರುತ್ತೋ ಅಲ್ಲಿ ನೀವು ಈ ಕಾರ್ಯಗಳನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಪಿತೃತರ್ಪಣವನ್ನು ಬಿಡಬೇಕಾಗತ್ತೆ. ಗೊತ್ತಾಯ್ತಲ್ಲ? ಅಂದರೆ ಅನ್ನದ ಉಂಡೆಗಳನ್ನು ಮಾಡಿ ಅದಕ್ಕೆ ಕರಿ ಎಳ್ಳುಗಳನ್ನು ನೆನೆಸಿ ಅದನ್ನು ಒದ್ದೆ ಮಾಡಿ ಪಿತೃತರ್ಪಣವನ್ನು ನಾವು ಬಿಡಬೇಕಾಗತ್ತೆ. ಈ ಕಾಗೆಗಳಿಗೆ, ನಾಯಿಗಳಿಗೆ ಈ ಪಿತೃಪಕ್ಷ ಬರುತ್ತಲ್ಲ, ಅಂಥ ಟೈಮಲ್ಲಿ ಆಹಾರವನ್ನು ಮಸ್ಟ್ ಆ್ಯಂಡ್ ಶುಡ್ಡಾಗಿ ನಾವು ಕೊಡಬೇಕಾಗತ್ತೆ. ಬ್ರಾಹ್ಮಣರಿಗೆ ಊಟ ಮತ್ತು ಬಟ್ಟೆಯನ್ನು ದಾನ ಮಾಡಬೇಕು. ಅವರ ಆತ್ಮ ಸಂತೃಪ್ತಿಯನ್ನು ನಾವು ಪಡಿಸ್ಬೇಕಾಗತ್ತೆ. ಮತ್ತು ಇನ್ನೂ ಕೆಲವು ವಿಧಿವಿಧಾನಗಳನ್ನು ನೀವು ನಿಮ್ಮ ಜ್ಯೋತಿಷಿಗಳನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಡಬಹುದಾಗಿದೆ. ಇಷ್ಟೆಲ್ಲ ಪರಿಹಾರಗಳನ್ನು ನಾವು ಮಾಡ್ಕೊಂಡ್ಲೇಬೇಕು. ಒಂದನ್ನು ತಿಳ್ಕೊಳ್ಳಿ, ನಮ್ಮ ಹಿರಿಯರು ನಮಗೆ ಎಲ್ಲ ಹಣ ಆಸ್ತಿ ಅಂತಸ್ತುಗಳನ್ನು ಬಳುವಳಿಗೆಯಾಗಿ ಯಾಕೆ ಕೊಡ್ತಾರೋ ಹಾಗೆ ನಮಗೆ ಕೆಲವು ಶಾಪಗಳು ಕೂಡ ತಟ್ಟುತ್ತವೆ. ಹಾಗಾಗಿ ನೀವು ಹಿರಿಯರನ್ನು, ನಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಬಿಡೋದಾಗಿರ್ಬೋದು, ಅಥವಾ ಅವ್ರಿಗೆ ಯಾವುದೇ ಒಂದು ಗೌರವವನ್ನು ಕೊಡದೇ ಇರ್ಬೋದು, ಅಥವಾ ಅವರ ಸತ್ತಂಥ ಕಾಲದಲ್ಲಿ ಕೊನೆ ಪಕ್ಷದಲ್ಲಿ ಮುಖ ನೋಡಿ ಶ್ರಾದ್ದ ಕಾರ್ಯಗಳನ್ನು ಸರಿಯಾಗಿ ಮಾಡದೇ ಇರೋದು, ನಮ್ಮದೇ ಲೋಕದಲ್ಲಿ ಮುಳುಗೋಗೋದು, ಅವ್ರನ್ನ ಕೇರ್ಲೆಸ್ ಮಾಡೋದು, ಇವೆಲ್ಲ ನಾವು ಯಾವಾಗ ಮಾಡ್ತಾ ಹೋಗ್ತೀವಿ, ನೀವು ಎಷ್ಟೇ ಶ್ರೀಮಂತರಾಗಿರ್ರಿ, ನೀವು ಎಷ್ಟೇ ಪವರ್ಫುಲ್ ವ್ಯಕ್ತಿಯಾಗಿರ್ರಿ, ನೀವೇನಾದರೂ ಪಿತೃದೋಷಕ್ಕೆ ಒಳಗಾಗಿದ್ದೇ ಆದಲ್ಲಿ ಸಕಲವನ್ನು ಕಳ್ಕೊಂಡು, ಅದರಲ್ಲೂ ಕೇತು ಎರಡನೇ ಮನೇಲಿದ್ದು ನಮ್ಮಲ್ಲಿ ಟೈಮ್ ಸರಿ ಇಲ್ದಾಗ ಪಿತೃದೋಷ ಏನಾದರೂ ಹೊಡೀತು ಅಂದರೆ ನೀವೇನು ಸಂಪಾದನೆ ಮಾಡಿದ್ರು ಎಲ್ಲವನ್ನ ಕಳ್ಕೊಂಡು ಬೀದಿ ಬಂದ್ಬಿಡ್ತೀರ. ಅದಂತೂ ಸತ್ಯವಾದ ಮಾತು. ಅಷ್ಟಕ್ಕಿಲ್ಲದೆ ಜ್ಯೋತಿಷ್ಯ ಶಾಸ್ತ್ರ ಉಟ್ಕೊಂಡಿಲ್ಲ ರೀ. ಮಾಡೋಕ್ಕೇನೋ ಕೆಲಸ ಇಲ್ಲದೆ ಯಾರೋ ಜ್ಯೋತಿಷ್ಯ ಶಾಸ್ತ್ರ ಉದ್ಭವ ಆಗಿಲ್ಲ. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯ, ನಮಗೆ ದಿನನಿತ್ಯ ಜೀವನದಲ್ಲಿ ಪ್ರಾಬ್ಲಮ್ಸ್ ಬರೋದು ಎಷ್ಟು ಸತ್ಯನೋ ಹಾಗೆ ಜ್ಯೋತಿಷ್ಯ ಶಾಸ್ತ್ರ ಇರೋದು ಅಷ್ಟೇ ಸತ್ಯ. ಕೆಲವು ನಮ್ಮ ಪೂರ್ವಿಕರು ನಮಗೆ ವಿಧಿ ವಿಧಾನಗಳನ್ನು, ರೀತಿ ನೀತಿಗಳನ್ನು ಈ ರೀತಿ ನೀವು ಬದುಕೊಂಡು ಹೋಗಬೇಕು ಅಂತ ಏನು ಮಾರ್ಗದರ್ಶನ ನೀಡಿದ್ದಾರೆ, ಮಸ್ಟ್ ಅಂಡ್ should ಅವನ್ನು ನಾವು ಪಾಲಿಸಲೇಬೇಕು. ಅರ್ಥ ಆಯ್ತಲ್ಲ? ನಾವೆಷ್ಟೇ ಎಜುಕೇಟೆಡ್ಗಳಾಗಿ ಎಷ್ಟೇ ಪವರ್ಫುಲ್ ವ್ಯಕ್ತಿಗಳಾಗಿದ್ದರೂ ಕೂಡ ಕೆಲವು ಧಾರ್ಮಿಕ ಕಾರ್ಯಗಳನ್ನು ನಮ್ಮ ಸಂಪ್ರದಾಯದಲ್ಲಿ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಇವೆಲ್ಲವನ್ನು ನೀವು ಮಾಡ್ಕೊಳ್ಳಿ. ಸಾಧ್ಯವಾದರೆ ಶಿವ ದೇವಾಲಯಗಳನ್ನು ಹೆಚ್ಚು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಪಡಿ. ಪಿತೃ ಪಿಂಡಗಳನ್ನು ಕಾಗೆಗಳಿಗೆ, ಸಾಮಾನ್ಯವಾಗಿ ನೀವು ಪಕ್ಷಿಗಳಿಗೆ ಎಷ್ಟು ಆಹಾರವನ್ನು ಕೊಡ್ತೀರೋ ಅಷ್ಟು ಒಳ್ಳೆಯದು. ಮತ್ತು ಈ ಸತ್ತಂಥ ಒಂದು 80 ದಿನಗಳು ಅಂತ ಹೇಳ್ತಾರೆ, ಅದು ನಾವು ಆ ಪಕ್ಷಿಗಳಿಗೆ ನೀರು ಮತ್ತು ಆಹಾರವನ್ನು ಇಡಬೇಕು ಸೂತಕದ ಮನೆಯಲ್ಲಿ ಅಂತ. ಅದನ್ನು ಕೆಲವರು ಮಾಡೋದಕ್ಕೆ ಹೋಗಲ್ಲ, ಯಾರು ಮಾಡ್ತಾರೆ ಇವನ್ನೆಲ್ಲ ಅಂತ. ಬಟ್ ಏನಂದರೆ ಪಕ್ಷಿ ಪ್ರಾಣಿಗಳ ರೂಪದಲ್ಲಿ ಅಟ್ಲೀಸ್ಟ್ ನಮ್ಮ ಹಿರಿಯರ ಆತ್ಮಗಳು ತೃಪ್ತಿಯನ್ನು ಪಡ್ತವೆ. ಒಂದು ತಿಳ್ಕೊಳ್ಳಿ, ಆತ್ಮ ತೃಪ್ತಿ ಆಗ್ತವೋ ಇಲ್ವೋ, ಇನ್ನೊಬ್ರಿಗೆ ನಾವು ಆಹಾರ ಕೊಟ್ಟರೆ ನಮ್ಗೆ ಒಳ್ಳೇದಾಗತ್ತಲ್ವ? ಅಷ್ಟನ್ನಾದರೂ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ತಿಳ್ಕೊಂಡು ಮುಂದುವರಿರಿ, ಒಳ್ಳೆಯದಾಗಲಿ. ಈ ದೋಷ ನಿವಾರಣೆಯನ್ನು ನೀವು ಮಾಡ್ಕೊಂಡಿದ್ದೇ ಆದಲ್ಲಿ ನಿಮಗೆ ಪಿತೃಗಳ ದೋಷದ ಬದಲಾಗಿ ಆಶೀರ್ವಾದವನ್ನು ನೀವು ಪಡ್ಕೋಬೋದು. ಪಿತೃಗಳ ಆಶೀರ್ವಾದಕ್ಕೆ ನೀವು ಒಳಗಾಗಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಒಳ್ಳೆಯದಾಗಲಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.